Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಸ್ವಲ್ಪ ಎಕ್ಸಸೈಸ್ನ ಮಾಡಿ ಒಂದು 10 ಬಸ್ಕಿನ ಹೊಡೆದು ನಾನು daily ರುಟೀನ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಡಿಟಾಕ್ಸ್ ಡ್ರಿಂಕ್ ಆಗಿ ಚಕ್ಕೆ, ಸೋಂಪು ಕಾಳು, ಜೀರಾ ಮತ್ತು ಅದ್ರ ಜೊತೆ ಒಂದು ಸ್ವಲ್ಪ ಅಜ್ವಾಯಿನ ಬಳಸ್ಕೊಂಡು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡಿದ್ದೆ. ಇವತ್ತು ಟಿಫನ್ಗೆ motte masala, ಚಪಾತಿ ಮತ್ತು banana smoothie ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಇಬ್ಬರು ಮಕ್ಕಳು ಸಿಸರಿನ್ ಆದ್ದರಿಂದ ನನಗೆ ಹೊಟ್ಟೆಯ ಬೊಜ್ಜು ಬಂದಿತ್ತು, ನನಗೂ ಹೊಟ್ಟೆ ದಪ್ಪ ಆಗಿತ್ತು. ಇದು ಕಾಮನ್ ಅಲ್ವಾ, ನಮಗೆ ಸೀಸರಿನ್ ಆದ್ದರಿಂದ ಕೆಳಗಡೆ ಸ್ಟಿಚಸ್ ಹಾಕಿರ್ತಾರೆ, ಅದ್ರ ಮೇಲ್ಗಡೆ ಹೊಟ್ಟೆ ಬಂದುಬಿಡುತ್ತೆ. ಒಬ್ಬೊಬ್ರಿಗೆ ಬರುತ್ತೆ, ಒಬ್ಬೊಬ್ರಿಗೆ ಬರಲ್ಲ. ಇದು ನನಗೆ ಹೊಟ್ಟೆ ತುಂಬಾ ದಪ್ಪ ಇತ್ತು. ನಾನು ನಿಮ್ಮ ಜೊತೆ ಹಳೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಬಾಣತನದಲ್ಲಿ ಯಾವುದೇ ರೀತಿಯ ವೆಯ್ಟ್ ಲಾಸ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಮಗುನ ಚೆನ್ನಾಗಿ ನೋಡ್ಕೋಬೇಕು, ಬಾಣತನ ಚೆನ್ನಾಗಿ ಮಾಡಿಸ್ಕೋಬೇಕು, ಚೆನ್ನಾಗಿ ಫೀಡ್ ಮಾಡಬೇಕು ಮಗುಗೆ, ಇಷ್ಟೇ ಯೋಚನೆ ಇದ್ದು ಚೆನ್ನಾಗಿ ಬಾಣತನವನ್ನು ಮಾಡಿಸ್ಕೊಂಡಿದ್ದೆ. ಅದೇ ನನಗೆ ಮಿಸ್ಟೇಕ್ ಆಗಿದ್ದು. ನಾವೇನಾದರೂ ವೆಯ್ಟ್ ಲಾಸ್ನ ಮಾಡಬೇಕು, ನಮ್ಮ ಹೊಟ್ಟೆ ಬೊಜ್ಜನ್ನು ಕರಗಿಸ್ಬೇಕು ಅಂತ ಅಂದರೆ ನಾವು ಸಿಸರಿಂಗ್ ಆದಾಗ ನಮಗೆ ಬಾಣತನದಲ್ಲೇ ನಾವು ವೆಯ್ಟ್ ಲಾಸ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ತುಂಬಾ ಈಸಿ ಆಗಿಬಿಡುತ್ತೆ. ಯಾಕಂದರೆ ನಮಗೆ ಆವಾಗ ತಾನೇ ಡೆಲಿವರಿ ಆಗಿರುತ್ತೆ. ಸಿಸರಿನ್ ಆದರೆ ನಾವು ಒಂದು 3 ತಿಂಗಳು ರೆಸ್ಟ್ ತಗೊಂಡ್ರೆ ಸಾಕು. ಯಾಕಂದರೆ ನಮಗೆ ಒಳಗಡೆ ಎಲ್ಲ ಸ್ಟಿಚಸ್ ಹಾಕಿರ್ತಾರೆ, ಅದೆಲ್ಲ ಒಂದು ಸ್ವಲ್ಪ ನೋವು ಬರ್ತಿರುತ್ತೆ. ಮೊದಲೇ ನಾವು ಎಕ್ಸಸೈಸು ಈ ಥರ ಎದ್ದು ಕೂತ್ಕೊಳ್ಳೋದು ಮತ್ತು ಬಾಡಿ ಎಲ್ಲ ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಮಾಡಿಬಿಟ್ರೆ ಒಂದು ಸ್ವಲ್ಪ ಹೊಟ್ಟೆ ನೋವು ಬಂದುಬಿಡುತ್ತೆ, ಸ್ಟಿಚಸ್ ಎಲ್ಲ ನೋವು ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಒಂದು 3 ತಿಂಗಳು ರೆಸ್ಟ್ನ ತಗೊಂಡು ಆಮೇಲೆ ನಾವು ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿ ಒಂದು ಈ ಥರ ಒಂದು ಡಯಟ್ ಆ ಥರ ಪ್ಲ್ಯಾನ್ ಮಾಡಿಕೊಂಡು ಒಂದು ಹೆಲ್ದಿಯಾದ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ಕೊ ಹೋಗ್ಬಿಟ್ರೆ ನಮಗೆ ಈಸಿ ಆಗಿಬಿಡುತ್ತೆ. ನಾವು ಏನು ಮಾಡಿಬಿಡ್ತೀವಿ ಅಂದರೆ, ಅಯ್ಯೋ ಬಾಣತನದಲ್ಲಿ ಚೆನ್ನಾಗಿ ಬಾಣತನ ಮಾಡಿಸ್ಕೊಬಿಡೋಣ, ಇದು ನಮ್ಮ ಎರಡನೇ ಬಾಣತನ, ಇನ್ನು ನಮ್ಮದು ಮುಗೀತು, ಲಾಸ್ಟು 2 ಮಗು, ಚೆನ್ನಾಗಿ ತಿಂದ್ಬಿಡೋಣ ಅಂದ್ಬಿಟ್ಟು ಅವಾಗ ನಾವು ಮಟನ್ ಆಗಿರ್ಬೋದು ಮತ್ತು ಕೊಬ್ಬಿನಾಂಶ ಇರೋದು ಜಾಸ್ತಿ ತಿಂದ್ಬಿಟ್ಟು ವೆಯ್ಟ್ ಲಾಸ್ನ ಜಾಸ್ತಿ ಮಾಡ್ಕೊಬಿಡ್ತೀವಿ. ಅದೇ ನಾನು ಮಾಡಿದ ಅದೇ ಮಿಸ್ಟೇಕು. ನನಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ ಇಷ್ಟೊಂದು ವೆಯ್ಟ್ ಲಾಸ್ ಬಗ್ಗೆ ಈ ಥರ ಎಲ್ಲ ಆಗಿಬಿಡುತ್ತೆ, ವೆಯ್ಟ್ ಜಾಸ್ತಿ ಆದರೆ ನಮಗೆ ತುಂಬ ಪ್ರಾಬ್ಲಮ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ಆಮೇಲೆ ನಾನು ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಹೋದಾಗ ತುಂಬಾ ನಾನು ಡಬಲ್ ಎಫರ್ಟ್ ಹಾಕಿದ್ದೀನಿ, ಡಬಲ್ ಎಕ್ಸಸೈಸ್ ಜಾಸ್ತಿ ಮಾಡಿದ್ದೀನಿ. ನಮಗೆ ಸಿಸರಿನ್ ಡೆಲಿವರಿಯಾಗಿ 3 ತಿಂಗಳಾಗಿರುತ್ತೆ. ನಮಗೆ 3 ತಿಂಗಳು ರೆಸ್ಟ್ ಸಾಕು, ನಮ್ಮ ಬಾಡಿ ಒಂದು ಸ್ಟೇಜಿಗೆ ಬರೋ ತನಕ ಬಂದಿರುತ್ತೆ ಅಲ್ವಾ. 3 ತಿಂಗಳಿಂದ ಸ್ಟಾರ್ಟ್ ಮಾಡಿಬಿಟ್ರೆ ನಾವು ಅವಾಗ ಅಷ್ಟು ತಿಂತಾ ಇರಲ್ಲ. ಅಂದರೆ 3 ತಿಂಗಳಾಗಿರೋದಕ್ಕೆ ನಮ್ಗೆ ಅಷ್ಟು ಜಾಸ್ತಿ ಹೊಟ್ಟೆ ಇನ್ನೂ ಬಂದಿರೋದಿಲ್ಲ. ನಾವು ಆಮೇಲೆ ಸ್ಟಾರ್ಟ್ ಮಾಡ್ತೀವಿ, ಬಾಣತನ ಮುಗಿಸ್ಕೊಂಡು ಒಂದು ವರ್ಷ ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅಷ್ಟೊತ್ತಿಗೆ ದಪ್ಪ ಆಗಿಬಿಟ್ಟಿರುತ್ತೆ, ಕಷ್ಟ ಅನಿಸ್ಬಿಡುತ್ತೆ. ನಾನು ಅದೇ ಮಾಡಿದ್ದು ತಪ್ಪು. ಡಬಲ್ ನಾವು ಎಫರ್ಟ್ ಹಾಕಬೇಕಾಗುತ್ತೆ, ಜಾಸ್ತಿ ಎಕ್ಸಸೈಸು ಮತ್ತು ಇವೆಲ್ಲ ಜಾಸ್ತಿ ಮಾಡಬೇಕಾಗುತ್ತೆ. ಅದನ್ನು ಬಿಟ್ಬಿಟ್ಟು ನಾವು 3 ತಿಂಗಳು ರೆಸ್ಟ್ನ ತಗೊಂಡು ಆಮೇಲೆ ಮಾಡ್ಕೊಬಿಟ್ರೆ ಅವಾಗ ತಾನೇ ನಮ್ಮ ಹೊಟ್ಟೆ ಒಂದು ಸ್ವಲ್ಪ ಸಣ್ಣ ಇರುತ್ತೆ, ಆವಾಗ ನಮಗೆ ಈಸಿ ಆಗಿಬಿಡುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಮತ್ತು ನಾವೊಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದಕ್ಕೆ, ಹೊಟ್ಟೆ ದಪ್ಪ ಆಗೋದನ್ನು ಕಂಟ್ರೋಲ್ ಮಾಡೋದಕ್ಕೆ ಆವಾಗ ಈಸಿ ಆಗಿಬಿಡುತ್ತೆ. ನಾವು ಬಾಣತನದಲ್ಲಿ ಏನು ಮಾಡ್ತಿರ್ತೀವಿ, ಬೆಳಗ್ಗೆ ಎದ್ದು ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು, ಜಾಸ್ತಿ ಆಲ್ಮೋಸ್ಟ್ ಕುಡಿಯೋದೇ ಕಾಫಿ ಅಲ್ವಾ. ಕಾಫಿ ಕುಡಿದು ಬಿಡ್ತೀವಿ, ಅದ್ರ ಜೊತೆ ಬ್ರೆಡ್ ತಿನ್ನೋದಾಗಿರ್ಬೋದು, ಬಿಸ್ಕೆಟ್ ತಿನ್ನೋದಾಗಿರ್ಬೋದು, ಬಿಸ್ಕೆಟ್ ಇದೆಲ್ಲ ಜಾಸ್ತಿ ತಿಂದ್ಬಿಡ್ತೀವಿ. ಈ ಥರ ಮಾಡ್ಕೊಳ್ಳೋ ಬದಲು ನಾವು ಬೆಳಗ್ಗೆ ಟೈಮು ಒಂದು ಬಿಸಿನೀರು ಕುಡಿಯೋದಾಗಿರ್ಬೋದು ಖಾಲಿ ಹೊಟ್ಟೆಗೆ, ಅದ್ರ ಜೊತೆ ಜೀರಿಗೆ ಹಾಕೊಂಡು ಕುಡಿಯೋದಾಗಿರ್ಬೋದು, ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋದಾಗಿರ್ಬೋದು, ಮತ್ತು ರಾತ್ರಿ ನೆನೆಸಿಟ್ಟ ಮೆಂತ್ಯದ ಕಾಳನ್ನ ತಿನ್ನೋದಾಗಿರ್ಬೋದು. ಈ ಥರ ಎಲ್ಲ ಮಾಡ್ಕೊಬಿಟ್ರೆ ನಾವು ಬಾಣತನದಲ್ಲೇ ನಮಗೆ ಈಸಿ ಆಗಿಬಿಡುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಇವೆಲ್ಲ ವೆಯ್ಟ್ ಲಾಸ್ನ ಕಮ್ಮಿ, ನಮ್ಮ ಹೊಟ್ಟೆ ಬೊಜ್ಜನ್ನ ಕರಗಿಸೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಮೆಂತ್ಯದ ಕಾಳು, ಜೀರಿಗೆ, ನಿಂಬೆಹಣ್ಣು ಈ ಥರ ಎಲ್ಲ ನಮ್ಮ ಮಗುನ ಹಾಲು ಬರೋದಕ್ಕೂ ಕೂಡ ತುಂಬಾ ಯೂಸ್ ಆಗುತ್ತೆ ಇವೆಲ್ಲ. ಇದೆಲ್ಲ ನಮಗೆ ಗೊತ್ತಿರಲ್ಲ, ನನಗೂ ಗೊತ್ತಿರಲಿಲ್ಲ. ಜಾಸ್ತಿ ತಿಂದ್ಬಿಟ್ರೆ ಜಾಸ್ತಿ ನಮಗೆ ಫೀಡ್ ಮಾಡಿಸ್ಬಿಡ್ಬೋದು, ಚೆನ್ನಾಗಿ ಮಗುಗೆ ಹಾಲು ಕುಡಿಸ್ಬಿಡ್ಬೋದು. ಈ ಥರ ಒಂದು ಮೈಂಡ್ ಸೆಟ್ನ ಇಟ್ಕೊಂಡು ಮಿಸ್ಟೇಕ್ನ ಮಾಡ್ಕೊಬಿಡ್ತೀವಿ. ಈ ಥರ ಮಾಡ್ಕೊಳ್ಳೋದು ಬದಲು ಚೆನ್ನಾಗಿ ಸೊಪ್ಪು, ತರಕಾರಿ ಇವೆಲ್ಲ ಜಾಸ್ತಿ ತಿನ್ಕೊಂಡು ನಾವು ಬಾಣತನದಲ್ಲೇ ಯಾವಾಗ ನಮ್ಮ ವೆಯ್ಟ್ ಬಗ್ಗೆ ತಲೆ ಕೆಡಿಸ್ಕೊಂಡು ವೆಯ್ಟ್ ಲಾಸ್ನ ಮಾಡ್ಕೋತೀವಿ, ಹೊಟ್ಟೆ ಬೊಜ್ಜನ್ನ ಕರಗಿಸ್ತೀವಿ, ಈಸಿ ಆಗಿಬಿಡುತ್ತೆ. ಅದು ಒಂದು ವರ್ಷ ಆದಮೇಲೆ ನಮ್ಗೆ ಯಾವ ಥರ ಆಗಿಬಿಡುತ್ತೆ ಅಂದರೆ, ಹೊಟ್ಟೆ ಜಾಸ್ತಿ ದಪ್ಪ ಬಂದುಬಿಟ್ಟು ಇರುತ್ತಲ್ಲ, ಒಂದು ಸ್ವಲ್ಪ ದಿನ ಎಕ್ಸಸೈಸ್ ಮಾಡ್ತೀವಿ, ಆಮೇಲೆ ಅಯ್ಯೋ ಯಾರಪ್ಪ ಮಾಡ್ತಾರೆ ಇಷ್ಟೊಂದು ಕರಗ್ಸೋಕ್ಕೆ ನಮಗೆ ಆಗ್ತಿಲ್ಲ ಅಂದ್ಬಿಟ್ಟು ಒಂದು 15 ದಿನ ಮಾಡಿಬಿಟ್ಟು ಬಿಟ್ಬಿಡ್ತೀವಿ. ಈ ಮಿಸ್ಟೇಕ್ನ ಮಾಡಿಸ್ಕೊಳ್ದೆ ನಮ್ಮದು ಬಾಣತನದಲ್ಲೇ ಒಂದು ಸ್ವಲ್ಪ ಹಸಿ ಮೈ ಇರುತ್ತೆ, ಆವಾಗಲೇ ನಾವು ಕಂಟ್ರೋಲ್ನ ಮಾಡ್ಕೊಬಿಟ್ರೆ ಈಸಿಯಾಗಿ ನಮ್ಮ ಹೊಟ್ಟೆ ಬೊಜ್ಜನ್ನ ಕರಗಿಸ್ಕೋಬೋದು. ಅದಕ್ಕೋಸ್ಕರ ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು, ನಮ್ಮ ಹೊಟ್ಟೆ ದಪ್ಪ ಆಗಿದೆ, ನಮ್ಮ ಸಿಜರಿನ್ ಆಗಿದೆ, ನಾರ್ಮಲ್ ಡಿಲ್ವರಿ ಆಗಿದೆ, ಈ ಥರ ಏನಾದರೂ ಅಂದ್ಕೊಂಡಿದ್ರೆ ನೀವು ಡಿಲ್ವರಿ ಆಗಿ 1.5 ತಿಂಗಳು, ನಾರ್ಮಲ್ ಡಿಲ್ವರಿ ಆದರೆ 1.5 ತಿಂಗಳು ರೆಸ್ಟ್ ಇದ್ದರೆ ಸಾಕು. ಸಿಜರಿನ್ ಆದರೆ ಒಂದು 3 ತಿಂಗಳು ರೆಸ್ಟ್ನ ತಗೊಂಡು ನಿಮ್ಮ ಹೊಟ್ಟೆ ಕರಗಿಸ್ಕೋಬೋದು. ಮತ್ತು ನಮ್ಮ ಕರೆಕ್ಟಾಗಿ ಒಂದು ಬಾಡಿನ ಫಿಟ್ ತರೋದಕ್ಕೆ ಈಸಿ ಆಗುತ್ತೆ. ಮಗುನೂ ಚೆನ್ನಾಗಿ ನೋಡ್ಕೋಬೋದು, ಮಗುಗೆ ಚೆನ್ನಾಗಿ ಫೀಡ್ ಮಾಡಿಸ್ಬೋದು. ಈ ಥರ ಎಲ್ಲ ನಾವು ಮೆಂತ್ಯದ ಕಾಳಾಗಿರ್ಬೋದು, ಜೀರಿಗೆ ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಮತ್ತು ನುಗ್ಗೆ ಸೊಪ್ಪಿನ ಪೌಡರ್ ಆಗಿರ್ಬೋದು, ಸಬ್ಬಸಿಗೆ ಸೊಪ್ಪಾಗಿರ್ಬೋದು, ಈ ಥರ ಎಲ್ಲ ಮಾಡಿಕೊಂಡ್ರೆ ಈಸಿ ಆಗಿಬಿಡುತ್ತೆ. ನಿಮಗೇನಾದರೂ ತುಂಬ ಕೆಲವು ಟಿಪ್ಸ್ಗಳೇನಾದರೂ ಬೇಕು ಅಂತ ಅಂದರೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.